ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಪ್ರಕೃತಿ ಸೌಮ್ಯನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ನಮಸ್ಕಾರ. ನಮ್ಮೊಂದಿಗಿದ್ದಾರೆ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ ಮನಗುಂಡಿಯ ಶ್ರೀ ಬಸವಾನಂದ ಸ್ವಾಮೀಜಿಯವರು. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಹಿಂದಿನ ಸಂಚಿಕೆಯೊಳಗೆ ನಾವು ಕಾಮ ಮತ್ತು ಕ್ರೋಧದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಇದ್ವಿ. ಕ್ರೋಧ ಅನ್ನೋದು ಅದು ಮುಗಿಲಾರದ್ದು, ಮನುಷ್ಯನ ಜೀವ ಇರೋ ತನಕನೂ ಅದು ಯಾವಾಗ್ಲೂ ಇದ್ದೇ ಇರ್ತದೆ. ಅದು ಹುಟ್ಟು ಗುಣ, ಸುಟ್ರು ಹೋಗಲ್ಲ ಅಂತಾರಲ್ಲ ಹಾಗೆ ಸ್ವಾಮೀಜಿ, ಅದ್ರ ಬಗ್ಗೆನೇ ನಾವು ಇನ್ನಷ್ಟು ಮಾತಾಡೋಣ ಅಂತ.
ಬಹಳ ಅಗತ್ಯವಾಗಿ ಮಾತಾಡ್ಬೇಕು. ಅಥಣಿ ಶಿವಯೋಗಿಗಳು ಅಂತ ಇದ್ರು, ತಾವು ಕೇಳಿರ್ತೀರಿ, ಶ್ರೋತೃಗಳು ಕೇಳಿರ್ತಾರೆ.
ಹೌದು.
20ನೇ ಶತಮಾನ ಕಂಡ ಬಹಳ ದೊಡ್ಡ ಈ ಶಿವಯೋಗಿಗಳು.
ಹೌದ್ರಿ.
ಸಿದ್ಧಾರೂಢರು ಮತ್ತು ಅಥಣಿ ಶಿವಯೋಗಿಗಳು ಸಮಕಾಲೀನರು.
ಅಥಣಿ ಮಹರ್ಷಿ.
ಅವರು ಅಥಣಿ ಶಿವಯೋಗಿಗಳು ಒಂದು ಗುಹೇಶ್ವರ ಗಡ್ಡೆ ಅಂತ ಒಂದು ಜಾಗ ಇದೆ, ಕೃಷ್ಣಾ ನದಿ ಮಧ್ಯದಲ್ಲಿ, ಜಮಖಂಡಿ ತಾಲೂಕಿನಲ್ಲಿ ಬರುತ್ತೆ.
ಹೌದು.
ಅಲ್ಲಿ 6 ವರ್ಷಗಳ ಕಾಲ ತಪಸ್ಸು ಅನುಷ್ಠಾನ ಮಾಡಿದ್ರು. ಮಾಡ್ಬಿಟ್ಟು ಅಥಣಿ ಮಠಕ್ಕೆ ಬಂದ್ರು, ಗಚ್ಚಿನ ಮಠಕ್ಕೆ ಬಂದ್ರು. ಬಂದಾಗ ತುಂಬಾ ಸಂತೋಷ ಜನರಿಗೆ. ಶಿವಯೋಗಿಗಳು 6 ವರ್ಷಗಳ ಕಾಲ ಒಂದೇ ಕಡೆ ಇದ್ದು ತಪಸ್ ಮಾಡಿ ಎಲ್ಲಾ ಗುಣಗಳನ್ನು ಗೆದ್ದು ಯೋಗಿಗಳಾಗಿ ಬಂದಿದ್ದಾರೆ, ಅವ್ರ ಆಶೀರ್ವಾದ ಪಡೆಯೋಣ ಅಂತ ಹೇಳಿ ಎಲ್ಲರೂ ನೂರಾರು ಜನ ಸೇರಿರ್ತಾರೆ ಆಗಿನ ಕಾಲಕ್ಕೆ.
ಮಾಡಿ.
ಆಮೇಲೆ ಎಲ್ಲಾ ದರ್ಶನ ತಗೊಂಡು ಹೋಗ್ತಾರೆ. ಒಬ್ಬ ಆತ್ಮೀಯ ಭಕ್ತ ಒಂದ್ ಮಾತು ಹೇಳ್ತಾನೆ ಅವ್ರಿಗೆ, ಶಿವಯೋಗಿಗಳು 6 ವರ್ಷ ತಪಸ್ ಮಾಡಿದ್ದಾರೆ, ಎಲ್ಲಾ ಗೆದ್ಬಿಟ್ರಪ್ಪ, ಹರಿಷಡ್ವರ್ಗಗಳನ್ನ ಅವ್ರು ಸುಟ್ಟ ಹಾಕ್ಬಿಟ್ರು ಅಂತ ಹೇಳ್ತಾರೆ. ಆವಾಗ ಅವ್ರೊಂದ್ ಮಾತು ಹೇಳ್ತಾರೆ ಸ್ವಾಮೀಜಿಯವರು, ಶಿವಯೋಗಿಗಳು ಒಂದ್ ಮಾತು ಹೇಳ್ತಾರೆ, ಹಂಗ ಹೇಳ್ಬೇಡ, ಮಣ್ಣು ಹೋಗಿ 3 ದಿವ್ಸಕ್ಕೆ ಹೇಳು ಅಂದ್ರಂತ.
ಸ್ವಾಮೀಜಿಯವರು, ಹ್ಮ್ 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 <laughs> ಹ್ಮ್.
ಮಣ್ಣಿಗೆ ಹೋಗಿ 3 ದಿವಸಕ್ಕೆ ಹೇಳ ಮಾತನ್ನ.
ಇದ್ರ ಒಳಾರ್ಥ ನಿಮ್ಗೆ ಗೊತ್ತಾಗ್ಬೇಕು.
ಅಂದ್ರೆ ಇವುಗಳನ್ನ ಪರಿವರ್ತನೆ ಮಾಡೋದಾಗ್ಲಿ ಅಥವಾ ಸಬ್ಲಿಮೇಷನ್ ಅಂತ ಕರೀತಾರೆ ಇಂಗ್ಲಿಷ್, ಉದಾತ್ತೀಕರಣ ಮಾಡೋದಾಗ್ಲಿ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹಾ. ಹ್ಮ್ ಹ್ಮ್. ಹೌದು.
ಹಾಗಂತ ಹೇಳಿ ನಾವು ಅದರ ಸುಳಿನಲ್ಲೇ ಸಿಕ್ಕು ಒದ್ದಾಡ್ಬೇಕಾಗಿಲ್ಲ. ಮನುಷ್ಯನಿಗೆ ಪರಮಾತ್ಮ ಅದ್ಭುತವಾದ ಶಕ್ತಿ ಕೊಟ್ಟಿದ್ದಾನೆ. ಆತ್ಮಶಕ್ತಿ ಜಾಗೃತಿ ಮಾಡ್ಕೊಂಡ್ರೆ ಯೋಗ ಮಾರ್ಗ, ತಪಸ್ ಮಾರ್ಗ, ಸಾಧನಾ ಪಥ ಇದೆಯಲ್ಲ, ಅದು ಮನುಷ್ಯನೇ ಸಂಶೋಧಿಸಿಕೊಂಡಂತ ಬಹಳ ದೊಡ್ಡ ಮಾರ್ಗ.
ಹ್ಮ್ ಹ್ಮ್.
ಅದನ್ನ 12ನೇ ಶತಮಾನದಲ್ಲಿ ನಮ್ಮ ಶರಣರ ಅನುಭವ ಮಂಟಪದಲ್ಲಿ ಅದನ್ನ ತುಂಬಾ ಚೆನ್ನಾಗಿ ಪ್ರತಿಪಾದನೆ ಮಾಡಿದ್ರು ಚನ್ನಬಸವಣ್ಣನವರು. ಈ ಅರಿಷಡ್ ವರ್ಗಗಳನ್ನು ಕುರಿತಾಗಿ ಒಂದು ವಚನ ಹೇಳ್ಬಿಟ್ಟಿದ್ದಾರೆ. ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ.
ಓ.
ಕ್ರೋಧ ಬೇಕು ಕರ್ಣಗಳಲ್ಲಿ, ಕ್ರೋಧ ಬೇಡ ಗುರುವಿನಲ್ಲಿ. ಇವೆರಡು ಅಷ್ಟೇ ತಗೊಂಡ್ಬಿಡೋಣ, ಯಾಕಂದ್ರೆ ಇನ್ ಮುಂದೆ ಅದು ಆರಕ್ಕೂ ಹೇಳ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಈ ವಚನ ನೆನ್ಪಿಟ್ಕೊಂಡ್ಬಿಟ್ರೆ ನಾವು ಇಷ್ಟು ಈ ಸೂತ್ರಬದ್ಧವಾಗಿ ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಕಾಮ ಬೇಡ ಅಂತ ಹೇಳ್ಬೇಡಪ್ಪ, ಕೆಟ್ಟದ್ದಂತ ಅನ್ಬೇಡ, ತಿರಸ್ಕಾರ ಮಾಡ್ಬೇಡ, ಆದ್ರೆ ಪರಸ್ತ್ರೀಯರಲ್ಲಿ ಕಾಮ ಬೇಡ, ವಿಕೃತ ಕಾಮ ಬೇಡ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕ್ರೋಧ ಬೇಡ ಗುರುವಿನಲ್ಲಿ, ಕ್ರೋಧ ಬೇಕು ಕರ್ಣಗಳಲ್ಲಿ. ಕರ್ಣ ಅಂದ್ರೆ ಇಂದ್ರಿಯಗಳು, ಏನು ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ ಏನಿದಾವಲ್ಲ ಪಂಚೇಂದ್ರಿಯಗಳು, ಇದ್ರ ಮೇಲೆ ಸಿಟ್ ಮಾಡ್ಕೊ.
ಇಂದ್ರಿಯಗಳು. ಹ್ಮ್. ಹೌದು. ಹ್ಮ್ ಹ್ಮ್
ಇನ್ನು ಅಂತರಿಂದ್ರಿಯಗಳು ಅಂತ ಬರ್ತವೆ, ಮನ, ಬುದ್ಧಿ, ಚಿತ್ತ, ಅಹಂಕಾರ, ಇವುಗಳ ಮೇಲೆ ಸಿಟ್ ಮಾಡ್ಕೊ.
ಹ್ಮ್
ಆದ್ರೆ ಗುರುಗಳ ಮೇಲೆ ಸಿಟ್ ಮಾಡ್ಕೋಬೇಡ.
ಹ್ಮ್
ಗುರುಗಳಂದ್ರೆ ಇಲ್ಲಿ ಗುರು ಅಂದ್ರೆ ಒಬ್ರೇ ಅಲ್ಲ, ತಂದೆ ತಾಯಿಗಳಿರ್ಬೋದು, ಗುರು ಹಿರಿಯರು, ನಮಗೆ ಆಪ್ತ ಸಲಹೆ ಕೊಡ್ತಕ್ಕಂತ ಒಬ್ಬ ಒಳ್ಳೆ ಸ್ನೇಹಿತ, ಅವನು ಕೂಡ ಗುರು ಆಗ್ಬಿಡ್ಬೋದು.
ಹ್ಮ್. ಹೌದು.
ಅವ್ರ ಮೇಲೆ ಸಿಟ್ ಮಾಡ್ಕೋಬೇಡ. ಯಾಕಂದ್ರೆ ನಾವು ಕೆಟ್ಟ ಮಾರ್ಗಕ್ಕೆ ಹೋದಾಗ ಅವ್ರು ನಮಗ್ ಬೈಬಹುದು, ಆಮೇಲಿಂದ ತಿರಸ್ಕಾರ ಮಾಡ್ಬೋದು, ನಮ್ಮ ಹತ್ರ ಮಾತೇ ಆಡದೆ ಇರ್ಬೋದು. ಆಗ ನಮ್ಮಲ್ಲಿರತಕ್ಕಂತ ತಪ್ಪುಗಳನ್ನ ಶೋಧಿಸಿಕೊಂಡು ಹುಡುಕಿಕೊಂಡು ನಮ್ಮನ್ನ ನಾವು ತಿದ್ಕೊಳ್ಬೇಕೇ ಹೊರತು ನನಗೆ ಇವ್ನು ಹಂಗ್ ಮಾಡ್ದ ಅಥವಾ ನನಗೆ ಗುರುಗಳು ಹೇಳ್ತಾರೆ, ಬರೇ ನನ್ ತಪ್ಪನೇ ಹೇಳ್ತಾರೆ, ನಮ್ಗೆಲ್ರಿಗೂ ಹಂಗನ್ಸ್ಬಿಡುತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್.
ತಾಯಿ ತಂದೆಗಳು ಅದ್ರಲ್ಲೂ ಈ ಟೀನೇಜ್ ಅಂತ ಬರುತ್ತಲ್ಲ, ಯುವಕರು ಆಗ್ತಾ ಆಗ್ತಾ 18 19 ಆಗ್ತಾ ತಂದೆ ತಾಯಿಗಳ ಸಲಹೆ ಅಂದ್ರೆ ಅವ್ರಿಗೆ ಒಂಥರ ವಿರುದ್ಧವಾಗಿ ಕಾಣಕ್ ಶುರು ಆಗ್ಬಿಡುತ್ತೆ.
ಹೌದಲ್ಲ. ಹ್ಮ್ ಹ್ಮ್
ಯಾರು ನಮ್ಮನ್ನ ಕೆಡಿಸೋದಕ್ಕೆ ಅಂತ ಸೆಳಿತಿರ್ತಾರಲ್ಲ ಅವ್ರದ್ದೇ ನಮಗೆ ಹಿತವಾಗಿ ಕಾಣಿಸ್ತಾ ಇರುತ್ತೆ.
ಹ್ಮ್ ಹ್ಮ್.
ಇದನ್ನ ನಾವು ಬದಲಾಯಿಸ್ಕೋಬೇಕು. ಆವಾಗ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೋಬೇಕು. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಯೌವನಕ್ಕೆ ವಿವೇಕವಿಲ್ಲ, ಮುಪ್ಪಿಗೆ ಶಕ್ತಿ ಇಲ್ಲ.
ಓ.
ಗೆಲ್ಬೇಕು ಅಂದ್ರೆ ಯೌವನದ ಕಾಲದಲ್ಲಿ ನಾವು ಗೆಲ್ಲಬೇಕು ಇದನ್ನ,
ಹೌದು. ಹ್ಮ್ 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 ಹ್ಮ್.
ಕ್ರೋಧವನ್ನ ಅಥವಾ ಕಾಮವನ್ನ, ಕ್ರೋಧವನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು. ಆ ವಿವೇಕ ಹೊರಟೋಗ್ಬಿಟ್ಟಿರ್ತಾವ.
ಹೌದು, ನಿಜ.
ಆ ವಿವೇಕವನ್ನ ಯಾರು ಬೆಳೆಸ್ಕೊಂತಾನೋ ಅವನೇ ಪಾರಾಗ್ತಾನೆ.
ಹ್ಮ್ ಹ್ಮ್. ವಿವೇಕ ಅಂತ ಹೇಳ್ತಾ ಇದ್ರಿ ನೀವು. ವಿವೇಕವನ್ನ ನಾವು ಬೆಳೆಸ್ಕೊಳ್ಬೇಕು ಅನ್ನೋದು ಅಂದ್ರೆ ಯುವ ಜನಾಂಗ ಬೆಳೆಸ್ಕೊಳ್ಬೇಕಾದ್ರೆ ಅದು ಬಾಲ್ಯದಿಂದಲೇ ಬರ್ಬೇಕು. ಆ ಸಂಸ್ಕಾರ, ಆ ಸಂಸ್ಕೃತಿ ಮನೆಯಿಂದನೇ ಬರ್ಬೇಕು.
ಹೌದು, ಖಂಡಿತ ಅದು ಸತ್ಯನೇ, ಮನೆಯಿಂದ ಬರ್ಬೇಕು ಅನ್ನೋದು ಸತ್ಯ.
ಹ್ಮ್ ಹ್ಮ್
ಆದ್ರೆ ಈಗ ಏನಾಗಿದೆ ಮನೆಗಳಲ್ಲಿ ಅಂದ್ರೆ, ಮನೆಯ ಸಂಸ್ಕೃತಿ ಬದಲಾವಣೆ ಆಗೋಗ್ಬಿಟ್ಟಿದೆ.
ಹ್ಮ್
ತಾಯಿ ತಂದೆಗಳಿಬ್ರು ಕೆಲಸ ಮಾಡಬಹುದು, ಅಥವಾ ತಂದೆ ಒಬ್ಬರೇ ದುಡಿದ್ರು ಕೂಡ ತಾಯಿಯ ಆಸಕ್ತಿಗಳು ಬದಲಾವಣೆ ಆಗಿರ್ಬೋದು.
ಹ್ಮ್
ಆಮೇಲೆ ಮಗುವಿನ ಶಾಲೆಯ ಸಮಯ ಅಂದ್ರೆ ಸಣ್ಣ ಮಕ್ಳಿದ್ದಾಗಿಂದಾನೆ LKG UKG ಇಂದ ಪ್ರಾರಂಭ ಆದ್ರೆ ಅಥವಾ 1ನೇ ಕ್ಲಾಸಿಂದ ಪ್ರಾರಂಭ ಆದ್ರೆ ಹೆಚ್ಚಾಗಿ ಶಾಲೆಗಳಲ್ಲಿ ಕಾಲ ಕಳೀತಿದ್ದಾರೆ ಮಕ್ಕಳು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಮನೆಯಿಂದ ಬದಲಾವಣೆ ಆಗ್ಬೇಕು ಅನ್ನೋದು ಸತ್ಯ, ಅದು ಸಂಪೂರ್ಣ ಸತ್ಯ. 3 ವರ್ಷದಲ್ಲಿ ಕಲ್ತ್ ಬುದ್ಧಿ 100 ವರ್ಷದ ತನಕ ಅಂತ ಗಾದೆ ಮಾಡಿದ್ದಾರೆ.
100 ವರ್ಷ ನಿಜ.
ಆದ್ರೆ ಈ ಆ ಗಾದೆಗೆ ನಾವು ಅಂಟ್ಕೊಂಡು ಅಥವಾ ಮನೆಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ ನಾವು ಶಿಕ್ಷಣದ ಕಡೆ ಗಮನ ಕೊಡದೆ ಹೋದ್ರೆ, ಶಾಲೆಗಳಲ್ಲಿ ಅಂತಹ ಪರಿಸರವನ್ನು ಸೃಷ್ಟಿ ಮಾಡದೆ ಹೋದ್ರೆ, ಈಗ ಮಕ್ಕಳು ಏನ್ ಎದುರಿಸ್ತಾ ಇದ್ದಾರಲ್ಲ ಈ ವಾತಾವರಣನೇ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಶಾಲೆಗಳಲ್ಲಿ ಒಳ್ಳೆ ಸಂಸ್ಕೃತಿ ಇದ್ರೆ ಬದಲಾವಣೆ ಆಗೋದಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಜಪಾನಿನ ಶಿಕ್ಷಣ ನಮಗೆ ಮಾದರಿ ಆಗತ್ತೆ.
ಹ್ಮ್
ಜಪಾನ್ನಲ್ಲಿ ಶಾಲೆಗಳು ತುಂಬಾ ಕಡಿಮೆ ಜನ ಇಟ್ಕೊಳ್ತಾರೆ ಮಕ್ಕಳನ್ನ.
ಹ್ಮ್
ಬಹಳ ಅಂದ್ರೆ 15 ಜನ ಒಂದು ವರ್ಗಕ್ಕೆ, ಒಂದು ಸೆಕ್ಷನ್ ಅಂತಿರಲ್ಲ, 15 ಜನಕ್ಕಿಂತ ಜಾಸ್ತಿ ಇಟ್ಕೊಳ್ಳಲ್ಲ ಅಂತ ಕೇಳಿದೀನಿ ನಾನು, ಅಥವಾ ಇನ್ನೂ ಕಡಿಮೆನೆ ಅಂತ ಇಟ್ಕೊಳ್ಳಿ
ಅದೇ ಕಡಿಮೆ ಜನನ ಇಟ್ಕೊಂಡ್ರೆ ಆದಷ್ಟು ಅವ್ರ ಬಗ್ಗೆ ಕೇರ್ ತಗೊಳಿಕ್ಕಾಗತ್ತೆ ಮಕ್ಳು.
ಕೇರ್ ತಗೊಳೋದಕ್ಕೆ. ಆಮೇಲೆ ಒಂದ್ ಮಗು ತುಂಬಾ ಸಿಟ್ ಮಾಡ್ತಾ ಇದೆ ಅಥವಾ ಕಾಮುಕ ಭಾವನೆ ಆ ಮಗುನಲ್ಲಿ ಜಾಗೃತಿ ಆಗಿದೆ, ಗೊತ್ತಾಗತ್ತೆ ನಿಮಗೆ, ಟೀಚರ್ಸ್ಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಬೈದ್ ಬಿಟ್ರೆ ಹೊಡೆದ್ ಬಿಟ್ರೆ ಬದಲಾವಣೆ ಆಗಲ್ಲ. ಆವಾಗ ಅದಕ್ಕೆ ನಾವು ವಿರುದ್ಧ ವಾತಾವರಣವನ್ನು ಕೊಡ್ಬೇಕು. ಕ್ರೋಧ ಬರ್ತಾ ಇದೆ ಮಾತ್ ಮಾತಿಗೆ, ಆ ಮಗುಗೆ ತಲೆ ಸವರ್ಬಿಟ್ಟು, ಮಗು ಯಾಕಪ್ಪ ಎಷ್ಟು ಸಿಟ್ ಮಾಡ್ಕೊಂತ ಇದೀಯ ನೀನು, ಯಾಕೆ, ಲಾಭ ಏನಾಯ್ತು ನಿನಗೆ
ಹ್ಮ್ ಹ್ಮ್
ಅಂತ ಕೇಳಿದಾಗ, ಅದರಲ್ಲೂ ಯಾರೋ ಸ್ನೇಹಿತರು ಕೇಳಕ್ ಬರಲ್ಲ ಅದನ್ನ, ಅಥವಾ ಇನ್ಯಾರೋ ಕೇಳಕ್ ಬರಲ್ಲ.
ಹ್ಮ್
ಆ ಮಗುವಿಗೆ ಯಾರು ಪ್ರೀತಿಯ ಶಿಕ್ಷಕರು ಇರ್ತಾರಲ್ಲ ಅವರು ಅಥವಾ ತಾಯಿ ತಂದೆ, ಇವ್ರು 3 ಜನ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಬದಲಾವಣೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್
ಒಂದು 10 ವರ್ಷದ ಹುಡುಗ ಇದ್ದಾನೆ, ಅವನ್ ಪರಿವರ್ತನೆ ಮಾಡ್ಬೇಕಾದ್ರೆ ಶಿಕ್ಷಕನ ಕೈಲಿ ಮಾತ್ರ ಸಾಧ್ಯ, ಅಥವಾ ತಾಯಿ ತಂದೆಗಳ ಕೈಲಿ ಮಾತ್ರ ಸಾಧ್ಯ.
ಹ್ಮ್ ಹ್ಮ್ ಅದೇ ದಂಡಂ ದಶಗುಣಂ ಅಂತ ಹೇಳಿ ನಾವೀಗ ಹೋಗ್ತಾ ಹೋದ್ರೆ ಅದು ಈಗ ಸರಿ ಹೋಗ್ತಾ ಇಲ್ಲ.
ಅದು ಸಾಂದರ್ಭಿಕವಾಗಿ
ಈಗ ಪ್ರೀತಿಯಿಂದಾನೇ ನಾವು ಅವರನ್ನ ಬದಲಾವಣೆ ಮಾಡ್ಬೇಕು.
ಬದಲಾವಣೆ ಮಾಡ್ಬೇಕು.
ಹ್ಮ್
ಆಮೇಲೆ ಸಾಂದರ್ಭಿಕವಾಗಿ ಅದು ಬೇಕಾಗ್ಬೋದು, ಆದ್ರೆ ಅದು ಕೂಡ ಪ್ರೀತಿಯಿಂದ ಬರ್ಬೇಕೇ ಹೊರತು ಆ ಮಗುಗ್ ಅನ್ನಿಸ್ಬೇಕು, ಈಗ ಒಂದು ಹೋಗ ಅಂತೇಳಿ ಗದರಿಸಿದ್ರೆ ಅಥವಾ ತಂದೆ ಒಂದ್ ಪೆಟ್ಟು ಕೊಟ್ರೆ ಇದ್ ನನ್ನ ಹಿತಕ್ಕಾಗೆ ನಮ್ಮಪ್ಪ ಹೊಡೆದಿದ್ದಾರೆ ಅನ್ನೋದು ಆ ಮಗುವಿಗೆ ಅನ್ಸೋ ರೀತಿನಲ್ಲಿ ನಾವು ಪ್ರೀತಿ ಕೊಡ್ಬೇಕು.
ಹ್ಮ್
ಇದು ತಾಯಿ ತಂದೆಗಳು ಮತ್ತು ಶಿಕ್ಷಕರು ಬಹಳ ದೊಡ್ಡ ಪಾತ್ರ ವಹಿಸ್ಬೇಕಾಗತ್ತೆ.
ಹ್ಮ್ ನೈತಿಕವಾಗಿ ನಾವು ಬೆಳೆಸ್ಬೇಕಾದ್ರೆ ಮಕ್ಕಳಿಗೆ ನೀತಿ ಕಥೆಗಳನ್ನ ನಾವು ಹೇಳ್ತಾ ಅವರನ್ನ ಆಧ್ಯಾತ್ಮದೆಡೆಗೂ ತೆಗೆದುಕೊಂಡು ಹೋಗ್ಬೋದ.
ಹೌದೌದೌದು, ಬಹಳ ಮುಖ್ಯ ಅದು.
ಹ್ಮ್
ನಾನು 2ನೇ ಕ್ಲಾಸ್ ಇದ್ದಾಗ ನೆನಪಾಗತ್ತೆ ನನ್ಗೆ. ನಮಗೆ ಒಬ್ರು ರಂಗನಾಯಕಮ್ಮ ಅಂತ ಟೀಚರ್ ಇದ್ರು. ಅವ್ರಿಗೆ ಬ್ರೈಲ್ ಲಿಪಿ ಬರ್ತಿರ್ಲಿಲ್ಲ, ಅವ್ರಿಗೆ ಮಧ್ಯೆ ಕಣ್ಣು ಹೋಗಿತ್ತು, ಬ್ರೈಲ್ ಲಿಪಿ ಬರ್ತಿರ್ಲಿಲ್ಲ, ಶಿಕ್ಷಕರನ್ನ ಮಾಡ್ಬಿಟ್ಟಿದ್ರು ಅವ್ರಿಗೆ.
ಹ್ಮ್ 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 ಹ್ಮ್
ನಾವು 2ನೇ ಕ್ಲಾಸ್ ಹುಡುಗರು, ಸಣ್ಣ ಹುಡುಗರು ಬಹಳ.
ಹ್ಮ್
ಆವಾಗ ಬ್ರೈಲ್ ಲಿಪಿ ಹೇಳ್ಕೊಡ್ಬೇಕು, ಆಕ್ಚುಲಿ ಪುಸ್ತಕ ಓದಿಸ್ಬೇಕು.
ಹ್ಮ್ ಹ್ಮ್
ಅವ್ರಿಗೆ ಪಾಪ ಬರಲ್ಲ, ಏನ್ ಮಾಡ್ಬೇಕು, 4 ಸಬ್ಜೆಕ್ಟ್ ಅವ್ರಿಗೆ ಹಾಕ್ಬಿಟ್ಟಿದ್ದಾರೆ. ಅವ್ರು ಒಂದು ಜಾಣ್ತನ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರೆ, ನಾವು 8 ಜನ ಇದ್ವಿ, 4 ಜನ ಓದಕ್ ಬರ್ತಿತ್ತು, 4 ಜನಕ್ಕೆ ಬರ್ತಿರ್ಲಿಲ್ಲ. ಒಬ್ಬೊಬ್ರಿಗೆ ಒಬ್ರು ನೇಮಕ ಮಾಡ್ಬಿಟ್ರು, ನೀವ್ ಹೇಳ್ಕೊಡ್ಬೇಕು ಇವ್ರಿಗೆ. ವರ್ಷ ಪೂರ್ಣ ನನಗ್ ನೆನಪಿದೆ, ಕಥೆಗಳು ಕಥೆಗಳು ಕಥೆಗಳೇ.
<laughs>
ಟೇಬಲ್ ಸುತ್ತ ನಿಂತ್ಕೊಂಡ್ಬಿಡ್ತಿದ್ವಿ, ಕೂತ್ಕೊಂತಿರ್ಲಿಲ್ಲ ನಾವು.
ಹ್ಮ್ ಹ್ಮ್
ಮೇಡಮ್ ಹತ್ರ ಬರೇ ಕತೆ ಕೇಳೋದು. ಇವತ್ತು ನನಗೆ ಏನಾದ್ರೂ ಈ ಮಟ್ಟಕ್ಕೆ, ನಾನು ಅಧ್ಯಾತ್ಮ ಮಟ್ಟದಲ್ಲಿ ನನಗೆ ಗೊತ್ತಿಲ್ಲದೆ ನನ್ನೊಳಗಡೆ ಅದು ವಿಕಾಸ ಆಗಿದೆ ಅಂದ್ರೆ ಆ ಟೀಚರ್ ನಾನು ನೆನೆಸ್ಕೊಳ್ತೀನಿ.
ಹ್ಮ್ ಕಥೆಗಳ ಮೂಲಕನೇ.
ಕತೆಗಳು ಹೇಳ್ತಿದ್ರು, ರಾಮಾಯಣ, ಮಹಾಭಾರತ, ಚಂದ್ರಹಾಸನ್ ಕತೆ ಎಲ್ಲ ಕೇಳ್ಬಿಟ್ಟಿದ್ವಿ ನಾವು.
ಹ್ಮ್ ಹ್ಮ್
ಅದರಿಂದ ಅದು ಗೊತ್ತಿಲ್ದಂಗೆ ಕೆಲಸ ಮಾಡತ್ತೆ.
ಹ್ಮ್
ಆ ಬೀಜ ನೀವು ಬಿತ್ತುತ್ತೀರಲ್ಲ ಭೂಮಿಲಿ, ಅದು ಮೊಳಕೆ ಹೊಡೆಯೋದು ಯಾರಿಗೂ ಕಾಣಿಸಲ್ಲ, ಆದ್ರೆ ಮೊಳಕೆ ಹೊಡಿತಾ ಇರುತ್ತೆ.
ಹ್ಮ್
ಹಾಗೆ ನೈತಿಕ ನೀತಿ ಕತೆಗಳೇನಿದಾವಲ್ಲ ಬಹಳ ಅಗತ್ಯವಾಗ್ಬೇಕು, ಬಹಳ ಅಗತ್ಯ ಇದೆ.
ಹ್ಮ್ ಅಂದ್ರೆ ಈ ಒಂದು ಪುಟ್ಟತಾನೆ ಬರುವಂತ ಕೆಲವು ಕೆಟ್ಟ ಗುಣಗಳು ಬಂತವಲ್ಲ.
ಕೆಟ್ಟ ಗುಣಗಳು ಅಂತ ಅನ್ಲೇಬೇಡಿ, ಯಾಕಂದ್ರೆ ಮನುಷ್ಯ ನಾವ್ ಅದಕ್ಕೆ ಕೆಟ್ಟದ್ ಪಟ್ಟ ಕಟ್ಟಿದೀವಿ.
ಹಾ ಹಾ
ಸರ್ದಾರ್ ವಲ್ಲಭಾಯ್ ಪಟೇಲ್ ನೆನ್ಪಿರ್ಬೇಕು ನಿಮಗೆ.
ಹಾ ಹಾ
ಅಸಾಧ್ಯ ತುಂಟ್ರು ಅವರು, ಸಿಡುಕರು. ಒಂದು ಶಾಲೆ ಸಾಕಾಗಲ್ಲ ಅವರಿಗೆ.
ಹ್ಮ್
ಶಾಲೆಯಿಂದ ಶಾಲೆಗೆ, ಎರಡು ಶಾಲೆಗೆ, ಮೂರು ಶಾಲೆಗೆ ಬದಲಾವಣೆ ಮಾಡಿದ್ದಾರೆ ಚಿಕ್ಕ ಹುಡುಗರಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಂತ ಮನುಷ್ಯರಾದ್ರು ಅವರು, ಉಕ್ಕಿನ ಮನುಷ್ಯರಾದ್ರು.
ಹ್ಮ್
ಅಂದ್ರೆ ಆ ಪುಟ್ಟು ಗುಣಗಳನ್ನ ನಾವು ಪರಿವರ್ತನೆ ಮಾಡ್ಬೇಕು.
ಹ್ಮ್ ಅದೇ ಹುಟ್ಟು ಗುಣಗಳನ್ನ ಒಳ್ಳೆಯ ಮಾರ್ಗದೆಡೆಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಈಗ ಅದನ್ನೇ ಮತ್ತೆ ನಾವು ಕ್ರೋಧದೆಡೆಗೆ ಹೋಗ್ಬೇಕು. ಒಂದೇ ವಾಕ್ಯದಲ್ಲಿ ನಾವು ಆ ಕ್ರೋಧವನ್ನ ತಡೆ ಹಿಡಿಬಹುದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ.
ತಡೆ ಹಿಡಿಯೋದು ತಕ್ಷಣ ನಾನು ಹೇಳೋದೇನಂದ್ರೆ, ನಿಮಗೆ ಸಿಟ್ಟು ಬರ್ತಾ ಇದೆ, ಬರ್ತಾ ಇದೆ ಅಂತ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಅರ್ಧ ಗೆದ್ದಂಗೆ.
ಹ್ಮ್
ಎಷ್ಟೋ ಜನರಿಗೆ ಸಿಟ್ಟು ಬರೋದು ಗೊತ್ತೇ ಆಗಲ್ಲ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಬೈದ್ಬಿಟ್ರು, ಹೊಡೆದ್ಬಿಟ್ಟು, ಅಥವಾ ಮನಸ್ತಾಪ ಆದಾಗ ಅಯ್ಯೋ ನಾನು ಯಾಕೆ ಹಿಂಗ್ ಮಾಡ್ದೆ ಅಂತ ಅವರೇ ತಲೆ ಚಚ್ಕೊಂತಿರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಮಾಡೋಣ, ಸಿಟ್ಟು ಬಂದಾಗ ಏನು ಮಾಡೋದ್ ಬೇಡ,
ಮೌನವಾಗಿರೋಣ ಅಂತ,
ಅಥವಾ ಜಾಗ ಬದಲಾಯಿಸ್ಬಿಡಿ. ಆ ಮೌನವಾಗಿರೋದು ಕಷ್ಟನೇ, ಆ ವಾತಾವರಣನ ಮುರಿದ್ಬಿಡಿ. ಯಾರ ಮೇಲೋ ನನಗೆ ಸಿಟ್ಟು ಬರ್ತಾ ಇದೆ, ಸ್ನೇಹಿತರ ಮೇಲೋ ಆವಲ್ಲೇನೋ ಹೋಗ್ಬಿಡೋದು, ಆಯ್ತಪ್ಪ ಬಿಡು ನಾಳೆ ನೋಡೋಣ, ಅಥವಾ ಎಲ್ಲ ಕೆಲಸ ಇದೆ ಅಂತ ಹೊರಟೋಗ್ಬಿಟ್ರೆ ಆಮೇಲೆ ಮನಸ್ಸು ಶಾಂತ ಆಗತ್ತೆ, ತಾನೇ ಹಗುರ ಆಗ್ಬಿಡುತ್ತೆ.
ಅಲ್ಲಿಂದ ಹೋಗ್ಬಿಡೋದು. ಹ್ಮ್ ಹ್ಮ್ ತಾನೇ ಹಗುರಾಗತ್ತೆ. ಹ್ಮ್
ಆ ಜಾಗ ಬದಲಾಯಿಸಿ. ಅಂದ್ರೆ ಕೆಲವರು ಈ ಅಪಾಯಕಾರಿ ಸಲಹೆಗಳನ್ನು ಕೊಡ್ತಿರ್ತಾರೆ, ನೀರ್ ಕುಡೀರಿ ಅಥವಾ 1 2 3 ಎಣಸಿ
ಹ್ಮ್ <laughs>
ಅದಕ್ಕೆ
ಇದಂತೂ ಅದೆಲ್ಲದಕ್ಕಿಂತ ಅಗದಿ ತುಂಬಾ ಸರಳವಾದದ್ದು ಅಂತಂದ್ರೆ ಆ ಜಾಗವನ್ನ ಬಿಟ್ಟು ಹೋಗೋದು ಅಂತ.
ಬಿಟ್ಟೋಗ್ಬಿಡಿ.
ಒಳ್ಳೆಯ ವಿಚಾರವನ್ನ ನಮ್ಮೆಲ್ರಿಗೂ ತಿಳಿಸ್ಕೊಟ್ರಿ ಸ್ವಾಮೀಜಿ. ಆತ್ಮೀಯ ಕೇಳುಗರೆ, ಮತ್ತೆ ಈ ಕಾರ್ಯಕ್ರಮವನ್ನ ಕೇಳ್ತಾನೆ ಇರಿ, ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ರಿ, ಬಹುಮಾನವನ್ನ ಗೆಲ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ಈ ವಾರದ ಪ್ರಶ್ನೆ: ಭಾರತದ ಉಕ್ಕಿನ ಮನುಷ್ಯ ಯಾರು? ಪ್ರಶ್ನೆ ಇನ್ನೊಮ್ಮೆ, ಭಾರತದ ಉಕ್ಕಿನ ಮನುಷ್ಯ ಯಾರು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಕೇಳುಗರೆ, ಎರಡನೇ ಸಂಚಿಕೆಯ ಪ್ರಶ್ನೆ, ಅರಿಷಡ್ ವರ್ಗಗಳನ್ನು ಹೆಸರಿಸಿರಿ. ಸರಿಯಾದ ಉತ್ತರ ಕಾಮ, ಕ್ರೋಧ, ಲೋಭ, ಮೋಹ, ಮದ ಹಾಗೂ ಮತ್ಸರ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಶ್ರೋತೃಗಳು: ಪ್ರಥಮ ಬಹುಮಾನ ಬೀದರ್ ಜಿಲ್ಲೆ ಹನುಮತಾಬಾದ್ ತಾಲೂಕಿನ ಮಾಣಿಕ್ ನಗರದ ಮಂಜುಳಾ ಎಸ್ ಆಚಾರ್ಯ. ದ್ವಿತೀಯ ಬಹುಮಾನ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಚಳೆಗಡ್ಡಿಯ ಅಶ್ವಿನಿ ಬಂಗಾರೇಶ್ವರ ಗೌಡ. ತೃತೀಯ ಬಹುಮಾನ ಚಿಕ್ಕಮಗಳೂರಿನ ಕಣದಾಳು ಹೊಸ ಬಡಾವಣೆಯ HR Rudraswamy. ವಿಜೇತರಿಗೆ ಅಭಿನಂದನೆಗಳು. ಮೂರನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.